ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ? ನಮಸ್ಕಾರ ಎಲ್ಲರಿಗೂ. ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. 12ನೇ ತಾರೀಕು ಇವತ್ತು ಬುಧವಾರ. ಏನಪ್ಪ ವಿಶೇಷ ಅಂತಂದರೆ, ಒಂದು ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಇವಾಗ ಇವಾಗ ಯಾರ್ಯಾರು ಲಾಗಿನ್ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಯಾರ್ಯಾರು ಸೈನ್ ಅಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅವ್ರಿಗೆ ಇಮಿಡಿಯೇಟಾಗಿ ಜಿಮೇಲ್ ಬರ್ತಾ ಇದೆ. ಯಾರ್ಯಾರಲ್ಲೂ ಇವಾಗ ಟ್ರೈ ಮಾಡ್ತೀರಾ, ದಯವಿಟ್ಟು ಮಾಡ್ಬೋದು, ಒಳಗಡೆ ಬರ್ಬೋದು. ಜಿಮೇಲಲ್ಲಿ ನೀವು ವೆರಿಫೈ ಮಾಡಬೇಕಾಗತ್ತೆ. ನಿಮ್ಮ ಜಿಮೇಲ್ ಅಕೌಂಟಲ್ಲಿ ಹೋಗ್ಬಿಟ್ಟು ಫಸ್ಟು ಪ್ರೈಮರಿ ಸೆಕ್ಷನಲ್ಲಿ ನೋಡಿ, ಕನ್ಫರ್ಮೇಷನ್ ಬಂದಿದ್ದರೆ ಆ್ಯಕ್ಟಿವೇಟ್ now ಅಂತ ಹಾಕಿ. ಅಂದರೆ ವಿಕ್ಟ್ರಿ ವಿತ್ ಆ್ಯಶ್ ಅಂತಲೇ ಜಿಮೇಲ್ ಬರುತ್ತೆ. ಅದರಲ್ಲಿ ಆ್ಯಕ್ಟಿವೇಟ್ now ಅಂತ ಒಂದು ಬಟನ್ ಇರುತ್ತೆ ಬ್ಲೂ ಕಲರು, ಅದನ್ನು ಒತ್ತಿಬಿಟ್ಟು ನೀವು ಆ್ಯಕ್ಟಿವೇಟ್ ಮಾಡ್ಕೋಬಹುದು. ಇನ್ ಕೇಸ್ ಪ್ರೈಮರಿಯಲ್ಲಿ ಬಂದಿಲ್ಲ ಅಂತಂದರೆ ಅದನ್ನು ನೀವು ಲೆಫ್ಟ್ ಸೈಡ್ ಮೇಲ್ಗಡೆಗೆ ಮೂರು ಗೆರೆಗಳಿರ್ತದೆ, ಅದನ್ನು ಪ್ರೆಸ್ ಮಾಡಿ ಸ್ಕ್ರಾಲ್ ಅಪ್ ಮಾಡಿ ಕೊನೆಗೆ ಒಂದು ಸ್ಪ್ಯಾಮ್ ಅಂತ ಇರುತ್ತೆ, SPAM ಸ್ಪ್ಯಾಮ್ ಫೋಲ್ಡರ್ ಅಂತ ಇರುತ್ತೆ. ಅಲ್ಲಿ ನೀವು ಕೂಡ ಚೆಕ್ ಮಾಡಿ ಅಲ್ಲಿ ಕೂಡ ಮೇಲ್ ಬಂದಿರ್ಬೋದು. ಅಲ್ಲಿ ನೀವು ಆ್ಯಕ್ಟಿವೇಟ್ now ಅಂತ ಬಟನ್ ಪ್ರೆಸ್ ಮಾಡಿದರೆ ಅದು ಆ್ಯಕ್ಟಿವೇಟ್ ಆಗುತ್ತೆ. ಇನ್ನೂ ಕೆಲವೊಂದು ಜನಕ್ಕೆ ಆಲ್ರೆಡಿ ಯಾರು ರಿಜಿಸ್ಟರ್ ಸೈನಪ್ ಆಗಿದ್ದಾರೆ ಅಂಥವ್ರಿಗೆ ಬಂದಿಲ್ಲ. ಕೆಲವೊಬ್ರಿಗೆ ಬಂದರೂ ಕೂಡ ಆ್ಯಕ್ಟಿವೇಟ್ now ಅಂತ ಪ್ರೆಸ್ ಮಾಡಿದರೆ ಮತ್ತೆ ರೆಡ್ ಕಲರಲ್ಲಿ ಮೆಸೇಜ್ ಬರ್ತಾ ಇದೆ. ಅದು ಆದಷ್ಟು ಬೇಗ ಟೆಕ್ನಿಕಲ್ ಟೀಮ್ ಅವರು ಸರಿ ಮಾಡ್ತಾರೆ ಅಂತ ಭಾವಿಸೋಣ. ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ಸರಿ ಹೋಗುತ್ತೆ. ಯಾಕೆ ಹಿಂಗಾಗಿದೆ ಅಂತಂದರೆ, ಮೋಸ್ಟ್ಲಿ ಮೊದಲೆಲ್ಲ ವಿಕ್ಟ್ರಿ ವಿತ್ ಆ್ಯಶ್ ಅಂತಂದರೆ ಬಂದಾಗ ಅದು ಆ್ಯಕ್ಟಿವ್ ಮಾಡೋದಕ್ಕೆ 24 ಅವರ್ಸು ಟೈಮ್ ಕೊಡ್ತಾಯಿದ್ರು. ಬಟ್ ಅದೇನಾಯಿತು, ಮೇಲ್ ಬರೋದೇ ಲೇಟ್ ಆಗಿರೋದ್ರಿಂದ ಅದು 24 ಅವರ್ಸ್ ಕ್ರಾಸ್ ಆದಮೇಲೆ ಆ ಮೇಲಿಗೆ ವ್ಯಾಲಿಡಿಟಿ ಹೋಗಿರುತ್ತೆ. ಆದ ಕಾರಣ ಅದು ಸಕ್ಸಸ್ಫುಲ್ ಆಗ್ತಾ ಇಲ್ಲ. ಅದಕ್ಕೆ ನೋಡೋಣ, ಮುಂದೆ ಬರುವಂಥ ದಿನಗಳಲ್ಲಿ ಟೆಕ್ನಿಷಿಯನ್ ಎಲ್ಲ ಅದಕ್ಕೆ ಏನು ಸಮಾಧಾನ ಮಾಡಿ ಸರಿಯಾಗಿ ಮಾಡ್ತಾರೆ ಅಂತ ನೋಡೋಣ, ಕಾದು ನೋಡೋಣ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ, ಬ್ಯಾಕ್ ಆಫೀಸ್ ವಿಕ್ಟ್ರಿ ವಿತ್ ಆ್ಯಶ್ ಅಂತ ಬ್ಯಾಕ್ ಆಫೀಸ್ ಏನಿದೆ, ಅದರಲ್ಲಿ ನೀವು ಮೊಬೈಲ್ ಮೋಡಲ್ಲಿ ನೋಡೋದಕ್ಕಿಂತ ಸ್ಟಾರ್ಟಿಂಗಲ್ಲಿ ಫಸ್ಟ್ ಅದರಲ್ಲಿ ವಿಚಾರಗಳನ್ನೆಲ್ಲ ತಿಳ್ಕೊಳ್ಳೋದಕ್ಕೆ ನೀವು ಏನು ಮಾಡಿ, ರೈಟ್ ಸೈಡ್ ಮೂರು ಲೈನ್ ಇರುತ್ತೆ. ಯಾವಾಗ ಗೂಗಲ್ ಕ್ರೋಮಲ್ಲಿ ವಿಕ್ಟ್ರಿ ವಿತ್ ಆ್ಯಶ್ ಅಂತ ಹೋಗೋದಕ್ಕಿಂತ ಮುಂಚೆ ಡೆಸ್ಕ್ ಟಾಪ್ ಮೋಡಲ್ಲಿ ಅದನ್ನು ಹಾಕ್ಬಿಟ್ಟು ವಿಕ್ಟ್ರಿ ವಿತ್ ಆ್ಯಶನ್ನು ಓಪನ್ ಮಾಡಿ, ಅಲ್ಲಿ ನಿಮಗೆ ಕ್ಲಿಯರಾಗಿ ಎಲ್ಲ ವಿಚಾರಗಳು ಗೊತ್ತಾಗುತ್ತೆ. ನೀವು ಈಸಿಯಾಗಿ ನೋಡಿ ಅನಲೈಸ್ ಮಾಡ್ಬೋದು. ಅರ್ಥ ಆಯ್ತಾ? ಸೊ ಇದು ಎಲ್ಲರಿಗೂ ಗೊತ್ತಿದೆ ಅನ್ಕೋತೀನಿ, ಡೆಸ್ಕ್ಟಾಪ್ ಮೋಡಲ್ಲಿ ಹೇಗೆ ನೋಡೋದು ಅಂತನ. ಸೊ ಇನ್ನು ನೆಕ್ಸ್ಟ್ ಏನಪ್ಪ ವಿಚಾರ ಅಂತಂತಂದರೆ, ನೀವು ಹಲವಾರು ಜನಕ್ಕೆ ಇನ್ವಿಟೇಷನ್ ಕಳಿಸಿರ್ತೀರ. ಆ ಇನ್ವಿಟೇಷನಲ್ಲಿ ಯಾರ್ಯಾರು ಸೈನಪ್ ಆಗಿದ್ದಾರೆ, ಯಾರ್ಯಾರು ಇಲ್ಲ ಅಂತ ನಿಮಗೆ ಕನ್ಫ್ಯೂಷನ್ ಇರುತ್ತೆ. ಅದಕ್ಕೇನು ಮಾಡ್ಬೋದು ಅಂತಂದರೆ, ನೀವು ಯಾವಾಗ ಈ ವಿಕ್ಟ್ರಿ ವಿತ್ ಆ್ಯಶಲ್ಲಿ ಬ್ಯಾಕ್ ಆಫೀಸಲ್ಲಿ ನೀವು ಲಾಗಿನ್ ಆಗಿರ್ತೀರ, ಅಲ್ಲಿ ಮೈ ಸರ್ಕಲ್ ಅಂತ ಒಂದಿರುತ್ತೆ. ಆ ಮೈ ಸರ್ಕಲಲ್ಲಿ ನೀವು ಯಾರ್ಯಾರಿಗೆ, ಯಾರ್ಯಾರು ನಿಮ್ಮ ಲಿಂಕಲ್ಲಿ ಸೈನಪ್ ಆಗಿದ್ದಾರೆ ಅದರಲ್ಲಿ ಡೀಟೇಲ್ಸ್ ಬರುತ್ತೆ. ಯಾರು ಡೀಟೇಲ್ಸ್ ಬಂದರೂ ಕೂಡ ಅಲ್ಲಿ ಅವರು ಮೇಲ್ ಐಡಿಯಿಂದ ಆ್ಯಕ್ಟಿವೇಟ್ ಮಾಡಿದಾರಾ ಇಲ್ಲ ಅಂತ ಚೆಕ್ ಮಾಡೋದಕ್ಕೆ ಅಲ್ಲಿ ಕೂಡ ರೈಟ್ ಸೈಡಿಗೆ ಕಾರ್ನರ್ಗೆ ಆ್ಯಕ್ಟಿವ್ ಅಂತ ಇರುತ್ತೆ ಮತ್ತು ಇನ್ಆ್ಯಕ್ಟಿವ್ ಅಂತ ಇರುತ್ತೆ. ಯಾರು ಸಕ್ಸಸ್ಫುಲ್ಲಾಗಿ ಜಿಮೇಲ್ ಐಡಿಯಲ್ಲಿ ಆ್ಯಕ್ಟಿವ್ ಮಾಡಿರ್ತಾರೆ ಅಂಥವ್ರಿಗೆ ಆ್ಯಕ್ಟಿವ್ ಆಗಿರುತ್ತೆ, ಯಾರ್ದು ಆಗಿರಲ್ಲ ಅಂಥವ್ರದ್ದು ಇನ್ಆ್ಯಕ್ಟಿವ್ ಆಗಿರುತ್ತೆ. ಆ್ಯಸ್ it is ನಾನು ಮೊದಲೇ ಹೇಳ್ದಂಗೆ ಟೆಕ್ನಿಷಿಯನ್ಸ್ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ. ಅದೆಲ್ಲ ಸರಿ ಹೋದ್ಮೇಲೆ ಅದು ಕೂಡ ಆ್ಯಕ್ಟಿವ್ ಆಗುತ್ತೆ. ಇನ್ನೂವರೆಗೂ ಕೂಡ KYCದು ಯಾವುದೇ ರೀತಿಯಾಗಿ ಅಪ್ಡೇಟ್ಸ್ ಬಂದಿಲ್ಲ. ಒಂದು ಸತಿ ಇದೆಲ್ಲ ಕ್ಲಿಯರ್ ಕಂಪ್ಲೀಟ್ ಆದಮೇಲೆ KYC ಕೂಡ ಬರುತ್ತೆ. ಅದು ಬಂದಾಗ ನಿಮಗೆ ಅಪ್ಡೇಷನ್ ಸಿಗುತ್ತೆ. ಹೋಪ್ ನಿಮಗೆ ಇವೆಲ್ಲ ವಿಚಾರಗಳು ಗೊತ್ತಾಯಿತು ಅಂದ್ಕೋತೀನಿ, ಇಷ್ಟ ಆಯಿತು ಅಂದ್ಕೋತೀನಿ. ಮತ್ತೆ ಮುಂದೆ ಬರುವಂಥ ಅಪ್ಡೇಟ್ಸ್ನ ನಿಮಗೆ ಕೊಡ್ತಾ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಹೇಳಿಬಿಟ್ಟು, ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕು ಕಮೆಂಟು ಮಾಡಿ. ಧನ್ಯವಾದಗಳು.